ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನು. ತುಂಬ ರಿಚಾಗಿ ಕಾಣುತ್ತೆ ಡಿಸೈನು, ತುಂಬ ಈಸಿಯಾಗಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬರೀ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಇನ್ನೂ ಹೊಸ್ದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೋಡಿ, ನಾನು ಬ್ಯಾಕ್ ಪಾರ್ಟ್ನ ಈ ಲೆವೆಲಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಾವು ನೆಕ್ ಮಾರ್ಕ್ ಹಾಕ್ಕೊಂಡ್ಬಿಡೋಣ. ಆ್ಯಕ್ಚುಲಿ ಡಿಸೈನು ತುಂಬ ಕಷ್ಟ, ಬಟ್ ನಾನು ಇದನ್ನು ಈಸಿ ವೇನಲ್ಲಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಬಿಗಿನರ್ಸ್ ತುಂಬ ಜನ ನೋಡ್ತೀರಾ, ನಿಮಗೆ ತುಂಬ ಕಷ್ಟದ್ದು ತೋರಿಸಿದ್ರೆ ಸ್ಕಿಪ್ಪೇ ಮಾಡಿಬಿಡ್ತೀರಾ ನೀವು, ಈ ಡಿಸೈನೇ ಬೇಡ ಅಂತ. ಆ ಥರ ಸ್ಕಿಪ್ ಮಾಡಬಾರ್ದು, ನೋಡಿದ ತಕ್ಷಣ ಮಾಡೋ ಇಂಟ್ರೆಸ್ಟ್ ಬರಬೇಕು ಅನ್ನೋದು ನನ್ನ ಆ್ಯಂಬಿಷನ್. ಸೊ ಹಾಗಾಗಿ ನಾನು ಇದನ್ನು ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ನೆಕ್ಕಾಗಲ ನೀವು ಎಷ್ಟು ಇಡ್ತೀರಾ ಇಷ್ಟು ಇಟ್ಕೊಳ್ಳಿ. ಸೊ ಇಲ್ಲಿ ನಾನು 2.25 ಇಂಚ್ ನೆಕ್ಕಾಗಲ ಇಡ್ತಾ ಇದ್ದೀನಿ. ಇವ್ರದ್ದು ಡೀಪ್ ಬಂದು ರೆಡಿ 8.5. ಸೊ ಅದಕ್ಕೆ ನಾನು ಅರ್ಧ ಇಂಚು ಸೇರಿಸಿ 9 ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಬಂದು 3 ಇಂಚ್ ಇಡ್ತಾ ಇದ್ದೀನಿ ಬ್ರಾಡ್. ಸೊ ಈ ಡಿಸೈನ್ಗೆ ನೆಕ್ಕಾಗಲ ಜಾಸ್ತಿ ಇಟ್ಟಷ್ಟು ಚೆನ್ನಾಗಿ ಬರುತ್ತೆ. ಸೊ ಇದು ಬಂದು 32 ಇಂಚು ಬ್ಲೌಸು. ಸೊ ಇಲ್ಲಿ ನಾನು 32 ಇಂಚು ಈ ರೀತಿ ಡೀಪ್ ಬಂದಾಗ 1.75 ಇಂಚು ಈ ಸೈಜ್ಗೆ ಇಡ್ತಾ ಇದ್ದೆ ಅಷ್ಟೇ, 1.5ರಿಂದ 1.75 ಇಂಚು. ಬಟ್ ಈ ಡಿಸೈನ್ಗೆ ನೆಕ್ ಅಗಲ ಜಾಸ್ತಿ ಬರಬೇಕು, ಹಾಗಾಗಿ ನಾನು ಶೋಲ್ಡರ್ನ ಕಡಿಮೆ ತಗೊಳ್ತಾ ಇದ್ದೀನಿ. ಸೊ ಈ ರೀತಿ ಇಟ್ಕೊಂಡು ಒಂದು ಬಾಕ್ಸ್ನ ರೆಡಿ ಮಾಡ್ಕೊಳ್ಳಿ. ಈ ರೀತಿ ಬಾಕ್ಸ್ ರೆಡಿ ಮಾಡ್ಕೊಳ್ಳಿ. ಈ ರೀತಿ ರೆಡಿ ಮಾಡಿಕೊಂಡು ನೋಡಿ, ಇಲ್ಲಿಂದ ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಅರ್ಧದಿಂದ 3/4 ಇಂಚಿಗೆ ಕೆಳಗಡೆಗೆ ಒಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ನೋಡಿ, ಈ ರೀತಿ ಕ್ರಾಸ್ ಆಗೊಂದು ಲೈನ್ ಹಾಕೊಳ್ಳಿ, ಇಷ್ಟೇ. ಈ ರೀತಿ. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ಇದನ್ನು ಈ ರೀತಿ ಟರ್ನ್ ಮಾಡಿ ನೋಡಿ, ಈ ರೀತಿ ಇಟ್ಟು ಪ್ರೆಸ್ ಮಾಡ್ಕೊಳ್ಳಿ. ಸೊ ನಾವೇನು ಮಾರ್ಕ್ ಹಾಕಿದ್ದೀವಿ ಅದು ಈ ಕಡೆ ಬಂದಿರುತ್ತೆ. ಸೊ ಅದ್ರ ಮೇಲೆ ನೀವು ಹೈಲೈಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾರ್ಕ್ ಹಾಕ್ಕೊಂಡು ಏನು ಮೇನ್ ಫ್ಯಾಬ್ರಿಕ್ ಇದೆ ಇದನ್ನು ಸೀದಾ ಹಾಕ್ಕೊಳ್ಳಿ. ಈ ರೀತಿ ಸೀದಾ ಹಾಕ್ಕೊಳ್ಳಿ. ಸೀದಾ ಹಾಕ್ಕೊಂಡು ಅದ್ರ ಮೇಲೆ ಏನು ಕಟ್ಟಿಂಗ್ ಮಾಡ್ಕೊಂಡಿದ್ದೀವಿ ಲೈನಿಂಗು ಅದನ್ನು ಇಟ್ಟು ಪಿನ್ ಮಾಡ್ಕೊಳ್ಳಿ ಸುತ್ತ. ಒಂದು 2-3 ಕಡೆ ಪಿನ್ ಮಾಡಿಕೊಂಡ್ರೆ ನಾವು ಸ್ಟಿಚ್ ಮಾಡೋವಾಗ ಅದು ಅಲ್ಗಾಡಲ್ಲ.
ಈಕ್ವಲ್ ಆಗಿ ಇಟ್ಕೊಂಡು ನಾನು ಯಾವಾಗಲೂ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರ್ತೀನಿ ನಾರ್ಮಲ್ ಬಟ್ಟೆಗಿನ್ನ. ಇಲ್ಲಿ ಲೆವೆಲಾಗಿ ಇಟ್ಕೊಳ್ಳಿ. ಸೊ ಈ ರೀತಿ ಇಟ್ಕೊಂಡು ಏನು ಮಾರ್ಕ್ ಹಾಕಿದ್ದೀವಿ ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಪಕ್ಕ ಕಾಲಿಂಚು ಬಟ್ಟೆ ಬಿಟ್ಟು ಕಟ್ ಮಾಡಿ ತೆಗೀರಿ. ಸೊ ಈ ಕೋನ್ ಏನಿದೆ ಇಲ್ಲಿ ಈ ರೀತಿ ನಾಚ್ ಹಾಕ್ಕೊಳ್ಳಿ. ಒಂದು ಕಾಲು ಇಂಚು ಬಿಡಿ ಸಾಕು, ಎಕ್ಸ್ಟ್ರಾ ಬೇಡ. ಟರ್ನ್ ನೀಟಾಗಿ ಆಗಲ್ಲ ಎಕ್ಸ್ಟ್ರಾ ಬಿಟ್ಟರೆ. ಸೊ ಈ ಕೋನ್ ಇದೆಯಲ್ಲ, ಈ ಕೋನ್ ಹತ್ರ ಮಸ್ಟ್ ನೀವು ನಾಚ್ ಹಾಕಲೇಬೇಕು. ಸೊ ಇಲ್ಲೆಲ್ಲ ಅಲ್ಲೊಂದು ಅಲ್ಲೊಂದು ಹಾಕ್ಕೊಳ್ಳಿ ಸಾಕು. ಈ ರೀತಿ ಹಾಕ್ಕೊಂಡು ಈಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದನ್ನು ನೀಟಾಗಿ ಐರನ್ ಮಾಡ್ಕೊಳ್ಳೋಣ. ಸೊ ಐರನ್ ಮಾಡ್ಕೊಂಡಿದ್ದು ಆದಮೇಲೆ ಏನು ಸುತ್ತ ಸ್ಟಿಚ್ ಹಾಕೊಂಡ್ಬಿಡಿ ಲೈನಿಂಗ್. ಸೊ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಏನಿದೆ ಅದೆಲ್ಲ ಕಟ್ ಮಾಡಿ ತಗೊಂಬಿಡಿ. ತೆಗೆದ್ಮೇಲೆ ಇದಕ್ಕೆ ನಾವು ಪಟ್ಟಿ ಪೀಸ್ ಕಟ್ಕೊಳ್ಳೋಣ. ಸೊ ಈ ರೀತಿ ಪಟ್ಟಿ ಪೀಸ್ ಕಟ್ಕೊಂಡು ಇಲ್ಲ ಈ ಲೆವೆಲಲ್ಲಿ ನೀವು ರೆಡಿ ಮಾಡ್ಕೊಳ್ಳಿ ಫಸ್ಟು ಬ್ಲೌಸ್ನ. ಈ ರೀತಿ ಒಂದು ಕ್ಯಾನ್ವಾಸ್ ತೊಗೊಳ್ಳಿ. ನಾನೇನು ಮೆಷರ್ ಏನಿಲ್ಲ, ಎಷ್ಟು ತೊಗೊಂಡಿದ್ದೀನಿ ಯಾವುದೋ ಒಂದು ಇದಕ್ಕೆ ಕಟ್ ಮಾಡಿ ಮಿಕ್ಕಿರುವಂಥ ಕ್ಯಾನ್ವಾಸ್ ಇದು. ಸೊ ಫೋಲ್ಡೆಡಲ್ಲಿ ಹಾಕ್ಕೊಂಡಿದ್ದೀನಿ, ಇದನ್ನು ಫೋಲ್ಡೆಡಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಅಗಲ ಬಂದು 4.5 ಇಂಚಿದೆ. ಸೊ ಉದ್ದ ಒಂದು 14 ಇಂಚಿದೆ. ಬ್ಲೌಸ್ ಎಷ್ಟಿದೆ ಅಷ್ಟು ಉದ್ದ ಇದೆ. ಅಷ್ಟು ಉದ್ದ ಇಲ್ಲ ಅಂದರೂ ಓಕೆ, ಇನ್ನೂ ಕಡಿಮೆ ಇದ್ದರೂ ಓಕೆ, ಏನು ಅಷ್ಟು ಉದ್ದನೇ ಇರಬೇಕಂತೇನಿಲ್ಲ. ನನ್ನ ಹತ್ರ ಇದೆ, ನಾನು ಅದು ಏನು ಇದೆ ಕಟ್ಟಿಂಗ್ ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಬ್ಲೌಸ್ನ ನೋಡಿ ಈ ರೀತಿ ಬ್ಯಾಕ್ ಪಾರ್ಟ್ನ ನೋಡಿ ಈ ರೀತಿ ನೀಟಾಗಿ ಸೆಂಟರ್ಗೆ ಫೋಲ್ಡ್ ಮಾಡ್ಕೊಂಬಿಡಿ. ಇಲ್ಲಿ ಗೀರ್ಕೊಳ್ಳಿ, ಸೆಂಟರ್ ಅನ್ನೋದು ನಮಗೆ ಸಿಗಬೇಕು. ಸೊ ಇಲ್ಲಿ ಫೋಲ್ಡೆಡ್ ಇದೆ, ಇದು ಫೋಲ್ಡೆಡ್ ಸೈಡು. ಸೊ ಈ ಫೋಲ್ಡೆಡ್ ಸೈಡ್ಗೆ ಇದನ್ನು ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಲೆವೆಲಲ್ಲಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ನಮಗೆ ಲೆವೆಲ್ ಬೇಕು. ಮೇಲ್ಗಡೆ ಕರೆಕ್ಟಾಗಿ ಇಲ್ಲೇನು ಕ್ಯಾನ್ವಾಸ್ ಸ್ಟಾರ್ಟಿಂಗ್ ಇದೆ ಅಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ. ಇದನ್ನು ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ನೀವು ಮಾರ್ಕ್ ಹಾಕೊಂಬಿಡಿ. ಸೊ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ನೋಡಿ ಇದನ್ನು ಹೈಲೈಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಹೈಲೈಟ್ ಮಾಡ್ಕೊಳ್ಳಿ. ಸೊ ಹೈಲೈಟ್ ಮಾಡ್ಕೊಂಡಿದ್ದು ಆದಮೇಲೆ ನೋಡಿ ಇಲ್ಲಿದೆಯಲ್ಲ ಈ ಕೋನು, ಈ ಕೋನಿಂದ ಸ್ಕೇಲ್ನ ಈ ರೀತಿ ಇಟ್ಕೊಳ್ಳಿ. ನಿಮಗೆ ಒಂದು ಟ್ರಯಾಂಗಲ್ ಕಾಣಬೇಕು ಇಲ್ಲಿಂದ ಒಂದು ಸಮನಾಗಿ. ಸೊ ಆ ರೀತಿ ಇಟ್ಕೊಂಡು ನೋಡಿ ಈ ರೀತಿ ಒಂದು ಲೈನ್ ಹಾಕೊಳ್ಳಿ ಒಂದು. ಸೊ ಅದಾದಮೇಲೆ ಇಲ್ಲೂ ಅಷ್ಟೇ ಈ ರೀತಿ ಇಟ್ಕೊಳ್ಳಿ. ನಾನು ನಿಮ್ಗೆ ಇನ್ನೊಂದು ಐಡಿಯಾ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿಂದ ಒಂದು 2.5 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಮೆಷರ್ ಮಾಡ್ಕೊಳ್ಳಿ. 5.25 ಇಂಚ್ ಬರುತ್ತೆ. ಸೊ ಅದರಲ್ಲಿ ಅರ್ಧ ಅಂದರೆ 2.5, 2.5ಗೆ ಈ ರೀತಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನೋಡಿ ಇಲ್ಲಿಂದ ಈ ಲೈನ್ಗೆ ಇದನ್ನು ಸೇರಿಸಿ ಈ ರೀತಿ. ಸೊ ಅದಾದಮೇಲೆ ಇಲ್ಲಿದೆಯಲ್ಲ 2.5 ಇಂಚಿಗೆ ನಾವೇನು ಮಾರ್ಕ್ ಹಾಕ್ಕೊಂಡಿದ್ವಿ ನೋಡಿ ಈ ರೀತಿ ಇದನ್ನು ಈಕ್ವಲ್ ಬರೋ ಥರ ಈ ರೀತಿ ಇಟ್ಕೊಂಡು ಇದನ್ನು ಈ ರೀತಿ ಹಾಕ್ಕೊಳ್ಳಿ. ಇಷ್ಟೇ. 2.5ಗಿನ್ನ ಮೇಲೆ ಹೋಯ್ತು ಪರವಾಗಿಲ್ಲ. ಇನ್ನೊಂಚೂರು ಚಿಕ್ಕದು ಬೇಕಂದರೆ ನೋಡಿ ಈ ರೀತಿ ಇಟ್ಕೊಂಡು ಲೈನ್ ಹಾಕ್ಕೊಳ್ಳಿ. ಸೊ ಇದು ಬೇಡ, ಇಲ್ಲಿಗೆ ಲೈನ್ ಹಾಕ್ಕೊಳ್ಳಿ. ಸೊ ನಮಗೆ ಈ ಥರ ಕೋನ್ ಅನ್ನೋದು ಈ ಫೋಲ್ಡೆಡ್ ಸೈಡಲ್ಲಿ ನಮ್ಗೆ 2 ಸಿಗಬೇಕು. ಸೊ ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಇವಾಗ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ ಈ ಎರಡು ನಮಗೆ ಇಂಪಾರ್ಟೆಂಟ್, ಇವೆರಡೂ.
ಸೊ ಈ ರೀತಿ ಕಟ್ ಮಾಡಿಕೊಂಡಾಗ ನಮಗೆ ನೋಡಿ ಈ ರೀತಿ 3 ಪೀಸ್ ಸಿಗುತ್ತೆ. ಸೊ ನಮ್ಗೆ ಇಷ್ಟು 3 ಅಂದರೆ ಡಬಲ್ ಡಬಲಲ್ಲಿ 6 ಪೀಸ್ ಸಿಗುತ್ತೆ. ಸೊ ನಮ್ಗೆ ಇಷ್ಟು ಅವಶ್ಯಕತೆ ಇಲ್ಲ. ಇದೇನಿದೆ ಇದೆರಡು ತಗೊಳ್ಳೋಣ. ಸೊ ಇಷ್ಟು. ಸೊ ಇದು ಬಂದು ಇಲ್ಲಿ ಈ ರೀತಿ ಅಟ್ಯಾಚ್ ಆಗುತ್ತೆ. ಸೊ ಇದಕ್ಕೆ ನಾವು ಮೇನ್ ಫ್ಯಾಬ್ರಿಕ್ಕು ಹಾಗೆ ಲೈನಿಂಗ್ ಎರಡೂ ಬೇಕಾಗುತ್ತೆ. ಸೊ ಅದ್ರ ಮೇಲೆ ಯೂಸ್ ಮಾಡ್ಕೊಳ್ಳೋಣ. ಸೊ ಈ ಮಿಕ್ಕಿರುವಂಥ ಕ್ಯಾನ್ವಾಸ್ನ ಸೈಡಲ್ಲಿ ಹಾಕೋಣ. ಜಸ್ಟ್ ನಮ್ಗೆ ಈ ಕೋನ್ ಅನ್ನೋದು ಈ ಬ್ಲೌಸಿಗೆ ಕರೆಕ್ಟಾಗಿ ಸಿಗಬೇಕಿತ್ತು ಅಷ್ಟೇ. ಸೊ ಅದಕ್ಕೆ ನಾವು ಈ ರೀತಿ ಕಟ್ ಮಾಡ್ಕೊಂಡಿರೋದು. ನೋಡಿ, ಈ ಥರ ಸಿಕ್ಕಿದ್ರೆ ಸಾಕು. ನೋಡಿ, ಮಿಕ್ಕಿರುವಂಥ ಲೈನಿಂಗು. ಸೊ ಇದು ಡಬಲ್ ಡಬಲಲ್ಲಿ ನಾವು ಫೋಲ್ಡೆಡಲ್ಲಿ ಕಟ್ ಮಾಡ್ಕೊಂಡ್ವಲ್ಲ ಕ್ಯಾನ್ವಾಸು, ಎರಡೆರಡು ಪೀಸ್ ಸಿಗುತ್ತೆ. ಸೊ ಸೆಂಟರ್ಗೆ ಇದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಳ್ಳಿ. ಟೋಟಲ್ ನಮಗೆ 4 ಪೀಸ್ ಬೇಕು. ನೋಡಿ, ಈ ರೀತಿ ಇಟ್ಟು ಐರನ್ ಮಾಡ್ಕೊಳ್ಳಿ. ನಾನು ಐರನ್ ಮಾಡಿ ತೋರಿಸ್ತೀನಿ. ನಾನು ಈ ರೀತಿ ಐರನ್ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಮಾಡ್ಬೇಕಂದ್ರೆ ಇವನ್ನ ಈ ರೀತಿ ಪೀಸ್ಗಳು ಮಾಡ್ಕೊಂಬಿಡಿ. ನಿಮ್ಮ ಹತ್ರ ಚಿಕ್ಕ ಚಿಕ್ಕ ಪೀಸ್ ಇದ್ದರೆ ಅದ್ರ ಮೇಲೆ ಇಟ್ಟು ಐರನ್ ಮಾಡ್ಕೊಳ್ಳಿ. ನನ್ನ ಹತ್ರ ಉದ್ದ ಪೀಸ್ ಇತ್ತು, ನಾನು ಐರನ್ ಮಾಡಿದ್ದೀನಿ ಅಷ್ಟೇ. ಈ ರೀತಿ ಚಿಕ್ಕ ಚಿಕ್ಕ ಪೀಸ್ ಮೇಲೆ ಈ ರೀತಿ ಇಟ್ಟು ನೀವು ಐರನ್ ಮಾಡ್ಕೊಬೋದು. ಟೋಟಲ್ ನಮ್ಗೆ 4 ಪೀಸ್ ಬೇಕು. ಸೊ ಇಷ್ಟು ಹಾಫ್ ಇಂಚು ಎಕ್ಸ್ಟ್ರಾ ಇರಲಿ, ಈ ಥರ ಕಟ್ ಮಾಡ್ಕೊಳ್ಳಿ. ಸೊ ಇದೇ ಥರ ನೀವು ಮೇಯ್ನ್ ಫ್ಯಾಬ್ರಿಕ್ ಕೂಡ ಈ ಥರ 4 4 ಪೀಸ್ ಕಟ್ ಮಾಡ್ಕೊಳ್ಳಿ. ಸೊ ಇದು ಎಷ್ಟು ಅಗಲ ಇದೆ, ಸೊ ಅಷ್ಟು ನಾನು ಮೇಯ್ನ್ ಫ್ಯಾಬ್ರಿಕ್ ಕೂಡ ತೊಗೊಂಡಿದ್ದೀನಿ. ಸೊ ಇವಾಗ ನಾವು ಒಂದೊಂದು ಪೀಸ್ ಮೇಲೆ ನೋಡಿ ಇದನ್ನು ಸೀದಾ ಇಟ್ಕೊಳ್ಳಿ. ಅದ್ರ ಮೇಲೆ ನೋಡಿ ಇದನ್ನು ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಈ ರೀತಿ ಸ್ಟಿಚ್ ಹಾಕಿ ಕ್ಯಾನ್ವಾಸ್ ಎಡ್ಜಲ್ಲಿ, ಕ್ಯಾನ್ವಾಸ್ ಮೇಲೆ ಬೇಡ. ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಂಡು ಇಲ್ಲಿ ಈಕ್ವಲ್ ಆಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. 1/4 ಇಂಚು ಬಟ್ಟೆ ಬಿಟ್ಟು ಈ ಥರ 1/4 ಇಂಚಿದ್ರೆ ಸಾಕು.
ಈಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಈಗ ಇದನ್ನು ನೀಟಾಗಿ ಐರನ್ ಮಾಡ್ಕೊಳ್ಳಿ. ಈ ರೀತಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡ್ಕೊಂಡಿದ್ದು ಆದಮೇಲೆ ಎಡ್ಜ್ ಸ್ಟಿಚ್ ಹಾಕೊಳ್ಳಿ ನೋಡಿ ಈ ರೀತಿ. ಈಗ ನಮ್ಮ ಬ್ಯಾಕ್ ಪಾರ್ಟ್ ಏನಿದೆ ಅದನ್ನು ತಗೊಳ್ಳೋಣ. ಸೊ ನೋಡಿ, ಇವಾಗ ನಾವೇನು ಮಾಡ್ಕೊಂಡಿದ್ದೀವಿ ಇದನ್ನು ತಗೊಳ್ಳಿ. ಇದನ್ನು ತಗೊಂಡು ಇಲ್ಲಿ ಈ ಕೋನ್ ಇದೆಯಲ್ಲ, ಈ ಕೋನ್ ಹತ್ರ ಕರೆಕ್ಟಾಗಿ ಇಡ್ಬೇಕು ನೀವು. ಎರಡು ಸೈಡ್ ಇಟ್ಕೊಳ್ಳಿ. ಇಲ್ಲಿ ಗಮನಿಸ್ಕೊಳ್ಳಿ, ಇದು ಹಿಂಗೆಲ್ಲ ಬರೋ ಚಾನ್ಸ್ ಇರುತ್ತೆ, ಹಾಗೆಲ್ಲ ಬೇಡ. ಜಸ್ಟ್ ಇದು ಕರೆಕ್ಟಾಗಿ ಇಲ್ಲಿ ಈ ರೀತಿ ಇಟ್ಟಾಗ ನಮಗೆ ಇದಿದೆಯಲ್ಲ ಶೇಪ್, ಇದು ಡೈಮಂಡ್ ಶೇಪ್ ಬರಬೇಕು, ನೋಡೋಕ್ಕೆ ನೀಟಾಗಿ ಚೆನ್ನಾಗಿ ಕಾಣಬೇಕು. ಸೊ ಅದು ಮೇಯ್ನು. ನೋಡಿ ಇದೆರಡು, ನೋಡಿ ಇದೆರಡು ಒಂದಕ್ಕೊಂದು ಕೂಡಬೇಕು, ಯಾಕಂದರೆ ಇಲ್ಲಿ ಬಟನ್ ಬರುತ್ತೆ. ಸೊ ಹಾಗೆ ನಾವಿಲ್ಲಿ ಡೈರೆಕ್ಟ್ ನೋಡಿದಾಗ ಇದು ಬಂದು ಡೈಮಂಡ್ ಶೇಪ್ ಬರಬೇಕು. ಸೊ ಅದು ಇಂಪಾರ್ಟೆಂಟ್. ಇದೇನಿದೆ ಸೆಂಟರು, ಈ ಸೆಂಟರ್ ಏನಿದೆ ಕರೆಕ್ಟಾಗಿ ಸ್ಟ್ರೈಟ್ ಇರಬೇಕು. ಸೊ ಇದು ಇಲ್ಲಿ ಬಂದು ಇದು ಬಂದು ತೊಗೊಂಬಂದು ನೀವು ಇಲ್ಲಿ ಇಡೋದು ಹಾಗೆಲ್ಲ ಅಲ್ಲ, ಕರೆಕ್ಟಾಗಿರಬೇಕು. ಫಸ್ಟೇ ಅಡ್ಜಸ್ಟ್ ಮಾಡ್ಕೊಂಬಿಡಿ ಸ್ಟಿಚ್ ಹಾಕೋಕ್ಕೆ ಮುಂಚೆ. ಇದೆರಡು ಕರೆಕ್ಟಾಗಿ ಕಾಣಬೇಕು, ಈ ರೀತಿ ಡೈಮಂಡ್ ಶೇಪ್ ಕಾಣಬೇಕು ನೋಡಿ ಈ ರೀತಿ. ಸೊ ಈ ರೀತಿ ಇಟ್ಕೊಂಡು ನೀವು ಗುಂಡ್ ಪಿನ್ ಇದ್ರೆ ಪಿನ್ ಮಾಡ್ಕೊಂಬಿಡಿ.
ನೋಡಿ, ಇವಾಗ ಕರೆಕ್ಟಾಗಿ ಕಾಣಿಸ್ತಾ ಇದೆ ನನಗೆ. ನಾನು ನೋಡೋವಾಗ ನೋಡಿ ಹೀಗಿರಬೇಕು, ಇದು ಹೀಗಿರಬೇಕು ಅಷ್ಟೇ. ನಮಗೆ ಒಟ್ಟಿನಲ್ಲಿ ಡೈಮಂಡ್ ಶೇಪ್ ಕಾಣಬೇಕು. ಸೊ ಅದು ಮತ್ತು ಈ ಸೆಂಟರ್ ಈ ಸೆಂಟರ್ ನೇರ ಕರೆಕ್ಟಾಗಿರಬೇಕು. ಸೊ ಅದು ಮೇಯ್ನ್ ಇಂಪಾರ್ಟೆಂಟು. ಈ ರೀತಿ ಇಟ್ಕೊಂಡು ಪಿನ್ ಮಾಡ್ಕೊಂಬಿಡಿ. ನೋಡಿ ಈ ರೀತಿ. ಸೊ ಪಿನ್ ಮಾಡೋವಾಗ ಅಲ್ಗಾಡಿರೋ ಚಾನ್ಸ್ ಇರುತ್ತೆ, ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಕರೆಕ್ಟ್ ಇದೆ. ಸೊ ನೆಕ್ಸ್ಟ್ ಬಂತು ನೋಡಿ, ಈ ರೀತಿ ಎರಡು ಒಂದಕ್ಕೊಂದು ನೋಡ್ಕೊಳ್ಬೇಕು ಮುಖ. ನೋಡಿ ಇದು ಈ ರೀತಿ ಕೂತ್ಕೊಳ್ಬೇಕು ನಾವು ಅಡ್ಜಸ್ಟ್ ಮಾಡಿದಾಗ. ಇಲ್ಲಿ ನೋಡ್ಕೊಳ್ತಿದ್ದೀರಾ, ಮತ್ತೆ ಇದು ಸೆಂಟರ್ ಒಂದೇ ಕಾಣಬೇಕು. ಹಾಗೆ ಇಲ್ಲೂ ಕೂಡ ಒಂದು ಡೈಮಂಡ್ ಶೇಪ್ ಬರಬೇಕು. ಸೊ ಅದನ್ನೆಲ್ಲ ನೋಡಿಕೊಂಡು ಪಿನ್ ಮಾಡ್ಕೊಳ್ಳಿ. ಸೊ ನಾನೇನು ಕ್ಯಾನ್ವಾಸ್ ಕಟ್ ಮಾಡೋವಾಗ ಇದು ಹಾಫ್ ಇಂಚ್ ಅಂತ ಹೇಳಿದೆ. ನೀವು ಬಿಗಿನರ್ಸ್ ಯಾರಾದರೂ ಮಾಡ್ತಿದ್ರೆ ಹಾಫ್ ಇಂಚ್ ಬೇಡ, ನೀವು ಒಂದು 1 ಇಂಚ್ ಎಕ್ಸ್ಟ್ರಾನೇ ತಗೊಳ್ಳಿ. ಶಾರ್ಟ್ ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಬಂದರೆ ನೋಡಿ ಇಲ್ಲಿ ಲಾಸ್ಟಲ್ಲಿ ಇಲ್ಲಿ ಕಟ್ ಮಾಡಿ ತೆಗೆದ್ರೆ ಆಗುತ್ತೆ. ಹಾಫ್ ಇಂಚ್ ಅಂದರೆ ಕರೆಕ್ಟು ಬಂದ್ಬಿಡುತ್ತೆ. ಒಂಚೂರು ನೀವು ಸ್ಟಿಚ್ ಮಾಡೋವಾಗ ಏರುಪೇರು ಮಾಡಿದರೆ ಅಥವಾ ಕಟಿಂಗ್ ಮಾಡೋವಾಗ ಏರುಪೇರು ಮಾಡಿದರೆ ಶಾರ್ಟೇಜ್ ಬರೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು 1 ಇಂಚ್ ಎಕ್ಸ್ಟ್ರಾ ತೊಗೊಂಬಿಡಿ. ನಾನು ಫಸ್ಟೇ ಹೇಳ್ಬೇಕಿತ್ತು. ಸೊ ಈಗ ನನಗೆ ಅನಿಸ್ತಾ ಇದೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ನಿಮಗೆ ಕರೆಕ್ಟ್ ಬಂದ್ಬಿಡುತ್ತೆ. ಪಿನ್ ಮಾಡ್ಕೊಳ್ಳಿ. ಬಿಗಿನರ್ಸ್ ಇನ್ ಕೇಸ್ ನಿಮಗೆ ಶಾರ್ಟೇಜ್ ಆದ್ರೂ ಎಕ್ಸ್ಟ್ರಾ ಇದ್ದರೆ ಕವರ್ ಆಗುತ್ತೆ. ಕರೆಕ್ಟಾಗಿ ತೊಗೊಂಡು ನಾನು ಹಾಫ್ ಇಂಚ್ ತೊಗೊಂಡೆ, ಯಾಕಂದರೆ ನಮಗೆ ಹೊಲ್ದು ರೂಢಿ ಇರುತ್ತೆ, ನಾವು ಮಾಡ್ಕೊಳ್ತೀವಿ. ಬಿಗಿನರ್ಸ್ ಏನಾದರೂ ಇದು ಏನಾದ್ರು ಶಾರ್ಟೇಜ್ ಬಂದಾಗ ಕಡಿಮೆ ಬಂದರೆ ನೋಡಿ ಇಲ್ಲಿ ಇಷ್ಟು ಎಕ್ಸ್ಟ್ರಾ ಇದೆ. ಅಕಸ್ಮಾತ್ ನಿಮ್ಮದು ಕಡಿಮೆ ಬಂದರೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಸರಿಯಾಗುತ್ತೆ. ಹಾಗಾಗಿ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಅಥವಾ 1.5 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಬಟ್ಟೆ ಇದ್ದರೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವಿಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನೋಡಿ ಈ ರೀತಿ. ಸೊ ಈ ರೀತಿ ಇಟ್ಕೊಂಡು ಫಸ್ಟು ನಾವು ಈ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳೋಣ.
ನೋಡಿ ಈ ರೀತಿ. ಸೊ ಈ ರೀತಿ ಸ್ಟಿಚ್ ಹಾಕೊಂಡಿದ್ದಾದ್ಮೇಲೆ ಇದನ್ನ ಈ ರೀತಿ ಇಟ್ಕೊಂಡು ನೋಡಿ, ಇವೆರಡನ್ನೂ ಈ ರೀತಿ ಇಟ್ಕೊಂಡು ಒಂದಕ್ಕೊಂದು ಜಾಯಿಂಟ್ ಮಾಡಿ, ಒಂದ್ರ ಮೇಲೆ ಒಂದಲ್ಲ, ಒಂದ್ರ ಪಕ್ಕ ಒಂದಿಟ್ಟು ಸ್ಟಿಚ್ ಹಾಕೊಳ್ಳಿ. ಒಂದು 4-5 ಸ್ಟಿಚ್ ಹಾಕೊಳ್ಳಿ, ಅದು ಓಪನ್ ಆಗದಿರಂಗೆ. ನೋಡಿ ಈ ರೀತಿ ಇದು ಎರಡನ್ನೂ ಜಾಯಿಂಟ್ ಮಾಡ್ಕೊಳ್ಳಿ. ಸೊ ಅಲ್ಲಿ ನಾವು ಬಟನ್ ಹಾಕೋಣ. ಸೊ ಅವಾಗ ನಾವು ಜಾಯಿಂಟ್ ಮಾಡಿರೋ ಸ್ಟಿಚ್ಚು ಅವಾಯ್ಡ್ ಆಗುತ್ತೆ, ಇನ್ನೂ ಲುಕ್ ಬರುತ್ತೆ. ಸೊ ಪಿನ್ಸ್ ಎಲ್ಲ ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಂಡ್ಮೇಲೆ ಇದ್ರ ಪಕ್ಕ ಪಾಯಿಂಟೆಡ್ ಸ್ಟಿಚ್ನ ಹಾಕೊಳ್ಳಿ. ಸೊ ಇದ್ರ ಪಕ್ಕ ಪಾಯಿಂಟೆಡ್ ಸ್ಟಿಚ್ ಹಾಕೊಳ್ಳೋಣ. ನೋಡಿ ಈ ರೀತಿ. ಸೊ ಇಲ್ಲಿ ನೀವು ಶೋ ಬಟನ್ ಅಥವಾ ನಿಮ್ಗೆ ಯಾವುದು ಚೆನ್ನಾಗಿ ಕಾಣುತ್ತೆ, ಅಥವಾ ಇದರಲ್ಲೇ ಫ್ಯಾಬ್ರಿಕಲ್ಲೇ ಮಾಡಿಸಿ ಹಾಕೋದು, ಅಥವಾ ಪಿಂಕ್ ಕಲರ್ ಇದಕ್ಕೆ ಸೂಟ್ ಆಗುವಂಥದ್ದು, ಇಲ್ಲೊಂದು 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 3 ಬಟನ್ ಹಾಕೊಂಡ್ರೆ ತುಂಬ ಹೈಲೈಟಾಗಿ ಕಾಣುತ್ತೆ. ಸೊ ಫೈನಲಿ ಇನ್ನು ಉಳಿದಿರುವಂಥ ಕೆಲಸ ಡಾಟ್ಸ್ ಇಟ್ಕೊಳ್ಳೋದು. ಡಾಟ್ಸ್ ಇಟ್ಕೊಂಬಿಡೋಣ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಲ್ಲೊಂದು ಬಟನ್, ಇಲ್ಲೊಂದು ಬಟನ್, ಇಲ್ಲೊಂದು ಬಟನ್ ಹಾಕಿದ್ರೆ ಫೈನಲಿ ಈ ಬ್ಲೌಸ್ ಡಿಸೈನ್ ಮುಗೀತು. ನೋಡಿ ಏನು ಡೈಮಂಡ್ ಶೇಪ್ ಕಾಣಿಸ್ತಾ ಇದೆ, ಅದು ನೀಟಾಗಿ ನಮಗೆ ಕಾಣಬೇಕು. ಸೊ ಇದು ಮೇಯ್ನ್ ಇಂಪಾರ್ಟೆಂಟ್, ನೋಡಿದಾಗ ಡೈಮಂಡ್ ಶೇಪ್ ನಮಗೆ ಚೆನ್ನಾಗಿ ಕಾಣಬೇಕು. ಸೊ ಈ ಟಾಪಿಕ್ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ನನ್ನ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ನನ್ನ ರಿಕ್ವೆಸ್ಟು ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸೊ ಈ ಟಾಪಿಕ್ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಓಕೆ, ನಾನು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಈ ಡಿಸೈನ್ನ ನೋಡಿ ಪ್ರಾಕ್ಟೀಸ್ ಮಾಡಿ, ಈ ಬ್ಲೌಸ್ ಡಿಸೈನ್ನ ಸ್ಟಿಚ್ ಮಾಡಲಿಕ್ಕೆ ಪ್ರಯತ್ನ ಪಡಿ. ಅಲ್ಲಿವರೆಗೂ take care, bye, thank you.